ಪುಟ್ಟ ಜನರಿಂದ ಅಲ್ಲ, ನಾವು ತಿಳ್ಕೊಂಡಿವಿ. ಪಾಪ ನಮ್ಮೆಲ್ಲ ತಿಳುವಳಿಕೆ ಮಟ್ಟಕ್ಕೆ ನಾವೇನ್ ಮಾಡ್ತೀವಿ, ನಾವೆಲ್ಲ ಒಂದು ಅವೇರ್ನೆಸ್ ಪಾದಯಾತ್ರೆ ಮಾಡೋಣ ಮಾಡೋಣ ಪಾದಯಾತ್ರೆ what is next, ಪಾದಯಾತ್ರೆ ಮಾಡ್ತೀವಿ, ನಮ್ ನಮ್ ಕೆಲಸಕ್ಕೆ ಹೋಗ್ಬಿಡ್ತೀವಿ. ಆದ್ರೆ ಫ್ಯಾಕ್ಟ್ರಿ ನೀರವ್ರು ಬುಡ ಬಿಡ್ತಿರ್ತಾರ, ಮೈನ್ಸ್ ಮಾಡೋರು ಬರ್ತ ಬುಡ ಬಿಡ್ತಿರ್ತಾರ, ಅಲ್ಲಿ ದೊಡ್ಡ ಲೆವೆಲ್ ಅವ್ರವ್ರಿಗೆ ಅಡ್ಜಸ್ಟ್ಮೆಂಟ್ ಆಗ್ತಿರುತ್ತೆ. ಹಾ, ಪೊಲ್ಯೂಷನ್ ಬೋರ್ಡ್ ಕೊಡೋ ಸರ್ಟಿಫಿಕೇಟ್ ಎನ್ ಒ ಸಿ, ಇದನ್ನ ಕಂಟ್ರೋಲ್ ಮಾಡೋರು ಯಾರು? ಈಗ ಒಂದು ಹೇಳಿದ್ರಿ, ಸ್ವಾಮಿ ವಿವೇಕಾನಂದರು ಏನ್ ಮಾಡ್ತಿದ್ರು, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸ್ಬೇಕಂದ್ರೆ ಮೊದ್ಲು ರಾಜನ್ ಹಿಡಿತಿದ್ರು, ರಾಜಗೆ ಹೋಗಿ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಿದ್ರು ಅವರು. ಸ್ವಾಮಿ ವಿವೇಕಾನಂದರು ಒಂದು ದಿನ ಗುಡಿಸಲಾಗಿದ್ರೆ ಇನ್ನೊಂದ್ ದಿನ ಹೋಗಿ ಅರಮನೆ ಮಲಗ್ತಿದ್ರು. ಎದಕ್ ಮಲಗ್ತಿದ್ರು? ಒಬ್ಬ ರಾಜನ್ನ ಸರಿದಾರಿಗೆ ತಂದ್ರೆ ಪ್ರಜೆಗಳು ಎಲ್ಲರನ್ನೂ ರಾಜ ಸರಿದಾರಿಗೆ ತರ್ತಾನ ಅಂಬುದು ಗೊತ್ತಿತ್ತು ಅವ್ರಿಗೆ, ಅದಕ್ಕೆ ಆ ಕೆಲಸ ಮಾಡ್ತಿದ್ರು. ಈಗ ಅವಾಗ ರಾಜ ಇದ್ದ, ಈಗ ರಾಜಕಾರಣಿಗಳು ಇದ್ದಾರೆ. ಈಗ ಯಾರ್ಯಾರು ಈಗ ಹೇಳಿದ್ರಲ್ಲ, ನೀವು ಬಹಳ ಚೆನ್ನಾಗಿ ಹೇಳಿದ್ರಿ, ಆಯಾ ಪ್ರದೇಶದಲ್ಲಿ ಆಯಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಆಯಾ ಎಂ ಎಲ್ ಎಗಳ ಸಹಕಾರ ನಾವು ತಾಣಕತ್ತೀವಿ ಅಂತ. ಅದು ಮೂಲತಃ ಅದು ಆಗ್ಬೇಕು. ಯಾಕಂದ್ರೆ ಅವ್ರನ್ನ ನಾವು ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡ್ರೆ, ಅಂದ್ರೆ ಹೃದಯಪೂರ್ವಕವಾಗಿ ಇನ್ವಾಲ್ವ್ ಆಗ್ಬೇಕು ಅವರು. ತೋರಿಕೆಗೆ ನಾವು ಬಂದೀವಪ್ಪ, ಇದೊಂದು ಕಾರ್ಯಕ್ರಮ ನಡೆದೈತೆ, ಇದ್ರ ನಾ ಬಂದೀನಿ, ಒಂದ್ ಫೋಟೋ ಫಿನಿಶ್ ಮಾಡ್ಕೊಂತೀನಿ ಹೋಗ್ತೀನಿ ಅಂತಂದಾದ್ರೆ ಅದು ನಡೆಯಂಗಿಲ್ಲ. ಅವರನ್ನು ಮನಸ್ಪೂರ್ವಕವಾಗಿ, ಯಾಕಂದ್ರೆ ಇದರಿಂದ it benefits him also. ಯಾವತ್ತು ನೀನು ಒಂದು ಒಳ್ಳೆ ಕೆಲಸ, ಒಂದು ಸ್ವಚ್ಛತೆ ನೈರ್ಮಲ್ಯ ಕೆಲಸ ನೀನ್ ಮಾಡಿದಾಗ ಲಾಂಗ್ ರನ್ಯಾಗ ಅಂತ ಒಂದು ಎಂ ಎಲ್ ಎಗಾಗ್ಲಿ, ಇಲ್ಲ ಎಕ್ಸ್ ಎಂ ಎಲ್ ಎಗಾಗ್ಲಿ, ಮುಂಬ ಮುಂದೆ ಬರ್ತಕ್ಕಂಥ ಭಾವಿ ಎಂ ಎಲ್ ಎಗಾಗ್ಲಿ, ಅದು ಅವ್ರಿಗೆ ಲಾಭ ಕೊಟ್ಟೆ ಕೊಡುತ್ತೆ. ನೀನು ಲಾರ್ಜರ್ ಎಕ್ಸ್ಟೆಂಟ್ನಾಗ ನೀನ್ ಏನೇ ಒಳ್ಳೆ ಕೆಲಸ ಮಾಡು, ನನ್ನ ಸ್ವಾರ್ಥ ಬಿಟ್ಟು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಮಾಡಿದ್ರೆ ಅದು ನಿನಗೆ ಒಳ್ಳೇದಾಗೇ ಆಗುತ್ತೆ. ಆ ತಿಳುವಳಿಕೆ ಮ್ಯಾಗ ಅವ್ರು ಮಾಡ್ಬೇಕು, ಅವ್ರಿಗೆ ಯಾವ್ದು ಅವೇರ್ನೆಸ್ ಮೂಡ್ಬೇಕು. ಆಮೇಲೆ ಅವ್ರನ್ನ ನಾವು ಇದ್ರೊಳಗೆ ಇನ್ವಾಲ್ವ್ ಮಾಡ್ಕೋಬೇಕು. ಮೂಡ್ತೀವಿ ಅಂದ್ರೆ ನಮಗೆ ಕಷ್ಟ ಆಗುತ್ತೆ ಮುಂದೆ. ಯಾಕಂದ್ರೆ ಸರ್ಕಾರ ರಚನೆ ಆಗೋದು ಅವ್ರದ್ದು, ಎಂ ಎಲ್ ಎಗಳು ಅವ್ರದ್ದು, ನೀವೇನಾರ ನಾವು ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಅವ್ರಿಗೆ ಹೇಳ್ಬೇಕು, ಅವ್ರನ್ನ ನಾವು ಇನ್ವಾಲ್ವ್ ಮಾಡ್ಕೊಂಡು ಇದನ್ನೆಲ್ಲ ಮಾಡೋಣ. ಅದ್ರ ಜೊತೆಗೆ ಇವತ್ತು ನಮ್ಮ ಮಹೇಶ್ ಹೇಳ್ದ, ನೀರಿಲ್ದಂಗ ಜೀವನ ಇಲ್ಲ. ಹೌದು, ಅದು ಯಾವಾಗ್ಲಿಂದ ಹೇಳೈತೆ, ಅನಾದಿ ಕಾಲದಿಂದ ಹೇಳೈತೆ. ಅನ್ನಾದ್ ಭವತಿ ಭೂದಾನಿ ಪರ್ಜನ್ಯಾದ ಅನ್ನ ಸಂಭವ, ಯಜ್ಞಾತ್ ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತ. ಅಂದ್ರೆ ಅನ್ನ ಹುಟ್ ಅನ್ನದಿಂದ ಜೀವಿಗಳು ಹುಟ್ಟುತ್ತವೆ, ಪರ್ಜನ್ಯಾದ ಅನ್ನ ಸಂಭವ, ನೀರಿನಿಂದ ಜೀವಿಗಳು ಹುಟ್ಟುತ್ತವೆ ಅಂತ, ನೀರಿನಿಂದ ಅನ್ನ ಹುಟ್ಟುತ್ತೆ ಅಂತ. ಇವತ್ತು ಅನ್ನ ಹುಟ್ಟಬೇಕಂದ್ರೆ ನೀರ್ ಬೇಕೇ ಬೇಕು. ಜೀವಿಗಳು ಹುಟ್ಟಕ್ಕೆ ಅನ್ನ ಕಾರಣ ಆದ್ರೆ ಅನ್ನ ಹುಟ್ಟಕ್ಕೆ ನೀರ್ ಕಾರಣ. ಇವತ್ತು ಪ್ರಪಂಚದ ಯಾವುದೇ ನಾಗರಿಕತೆ ಅದು ನದಿಯ ದಂಡೆಯ ಮೇಲೆ ಹುಟ್ಟಿದೆ. ನೀವು ನೈಲ್ ನದಿಯಿಂದ ತಗೊಳ್ರಿ, ಸಿಂಧೂ ನಾಗರಿಕತೆ ಅಂತ ಹೇಳ್ತೀವಿ. ಇಲ್ಲಿ ಗಂಗಾ ತಟದಲ್ಲಿ ಹುಟ್ಟೈತೆ, ಯಮುನೆಯಲ್ಲಿ ಹುಟ್ಟೈತೆ, ಇವತ್ತು ಕೃಷ್ಣ ಮೇಲೆ ಹುಟ್ಟೈತೆ, ತುಂಗಭದ್ರಾ ಮೇಲೆ ಹುಟ್ಟೈತೆ.
ಎಲ್ಲಿ ಅವಾಗ ಈಗೆಲ್ಲ ಪೈಪ್ ಲೈನ್ ಬಂದವ, ನಾವು ಶವರ್ ಬಾತ್ ಮಾಡಕತ್ತೀವಿ. ಹಿಂದೆ ನದಿಯ ಸ್ನಾನ, ಅದಕ್ಕೆ ಗಂಗಾ ಸ್ನಾನ ತುಂಗಪಾನ ಅಂತ ಹೇಳಿದ್ರು. ಆದ್ರೆ ಇವತ್ತು ತುಂಗ ಪಾನಕ್ಕೆ ಸೂಕ್ತ ಇಲ್ಲ. ತುಂಗ ಎಲ್ಲಾ ನದಿಗಳು ಕಲುಷಿತ ಆಗ್ಯಾವೆ. ಇವತ್ತು ನಮ್ಮ ಭಾಗದ ನಾವು ತಿಳುವಳಿಕೆ ಮೂಡಿಸಬೇಕಾದ್ರೆ ನಾವು ತುಂಗಭದ್ರಾ ಅಭಿಯಾನ ಮಾಡಕತ್ತೀವಿ. ಇವತ್ತು ಮೋದಿ ಅವರು ಅಲ್ಲಿ ಮಾಡಿದ್ರು, ಗಂಗಾ ಒಂದು ಶುದ್ಧೀಕರಣ ಮಾಡಿದ್ರು. ಅದರಂತೆ ಇಲ್ಲೆಲ್ಲ ಆಗ್ಬೇಕಂತ ಹೇಳೋದು ವ್ಯಾಪಕವಾಗಿ. ಇವತ್ತು ಉತ್ತರ ಭಾರತದಲ್ಲಿ ಅಲ್ಲಿ ಪವರ್ ಐತೆ, ಅವರೆಲ್ಲ ಮಾಡ್ಕೊಂತಾರ. ಗಂಗಾ ಅತ್ಯಂತ ಪವಿತ್ರವಾದದ್ದು, ನಮ್ಮೆಲ್ಲರಿಗೂ ಪವಿತ್ರವಾದದ್ದು. ಅಲ್ಲಿ ಗಂಗೆ ಎಷ್ಟು ಪವಿತ್ರವಾದದ್ದು ಅಷ್ಟೇ ಪವಿತ್ರವಾದದ್ದು ಇಲ್ಲಿ ತುಂಗಭದ್ರೆ ಎಂಬುದು ನಮಗೆ ತಿಳಿಬೇಕಾಗತ್ತೆ. ಆ ತಿಳುವಳಿಕೆಯಿಂದ ನಾವು ಈ ಕೆಲಸ ಮಾಡೋಣ. ಇವತ್ತು ಆಯ್ತು, ನಾವೆಲ್ಲರೂ ಕೂಡ್ತೀವಿ, ಮಾತಾಡ್ತೀವಿ, ಭಾಷಣ ಮಾಡ್ತೀವಿ. ಇದು ಈ ಒಂದು ಪರ್ಯಟನೆಯ ಒಂದು ಭಾಗ ಅಷ್ಟೇ. ಇದು ಇದು ಪ್ರಾರಂಭ. ಯಾವಾಗ ಈಗ ನೋಡ್ರಿ, ಯಾವ್ದೋ ಪ್ರೇರಣೆ ಇರುತ್ತೆ, ಪ್ರೇರಣೆಗೆ ಪ್ರಯಾಸ ಪಟ್ಟಾಗ ಮಾತ್ರ ಅದಕ್ಕೊಂದು ಸಿಂಧುತ್ವ ಸಿಗುತ್ತೆ. ವಾಕಿಂಗ್ ಮಾಡ್ಬೇಕಂತೀನಿ, ವಾಕಿಂಗ್ ಮಾಡಂಗಿಲ್ಲ, ನಾನು ಮಕ್ಕಂಬಿಡ್ತೀನಿ. ಪ್ರಯತ್ನ ಪಡ್ಲಿದ್ರೆ, ಪ್ರಯಾಸ ಪಡ್ಲಿದ್ರೆ ಹೆಂಗಾಗುತ್ತೆ? ಈಗ ನಾನೊಬ್ಬತ್ತೆ ಪ್ರಯಾಸ ಮಾಡ ಪ್ರಯತ್ನ ಮಾಡಕ್ಕಾಗಲ್ಲ. ನನ್ನ ಇಂಡಿವಿಜುವಲ್ ಕೆಲ್ಸಕ್ಕೆ ನಾನೊಬ್ಬತ್ತೆ ಪ್ರಯತ್ನ ಮಾಡ್ತೀನಿ. ನಾನು ಸದೃಢ ಆಗ್ಬೇಕು, ನಾನು ಇದಾಗಬೇಕಂದ್ರೆ ನಾನು ವಾಕಿಂಗ್ ಸರಿ ಮಾಡ್ತೀನಿ, ಆಹಾರ ಸರಿ ತಿಂತೀನಿ, ಅದು ನನ್ನ ಇಂಡಿವಿಜುವಾಲಿಟಿ. ಸಮಷ್ಟಿಯಲ್ಲಿ ಇವತ್ತು ಸಮಾಜಕ್ಕೆ ಒಳ್ಳೇದಾಗಬೇಕಂದ್ರೆ ಸಮಾಜದ ಪ್ರತಿಯೊಬ್ಬ ಸದಸ್ಯನನ್ನು ನಾವು ಇದ್ರಾಗ ಇನ್ವಾಲ್ವ್ ಮಾಡ್ಕೊಳ್ಳೇಬೇಕು. ಅವ್ರು ಬರಂಗಿಲ್ಲಂದ್ರೂ ನಾವು ಕರ್ಕೊಂಡ್ಬರ್ಬೇಕು, ಒತ್ತಾಯ ಮಾಡ್ಬೇಕು ಅವ್ರನ್ನ. ಇಲ್ಲಪ್ಪ, ಇದು ನಿನ್ನ ಅಳಿವುಳಿ ಒಂದು ಪ್ರಶ್ನೆ, ನಂದೊಂದ ಅಲ್ಲ, ನೀವು ಬರ್ಬೇಕಿದ್ರಾಗ ಬರ್ಲ. ಆಮೇಲೆ ಈ ಕಾಂಟ್ರಿಬ್ಯೂಷನ್ ಬಗ್ಗೆ ಇವತ್ತು ಇದಕ್ಕೆ ಯಾಕಂದ್ರೆ ಒಂದು ಸಂಘಟನೆ ಸಂಪನ್ಮೂಲ ಎರಡು ಬೇಕಾಗತ್ತೆ. ಕಾಂಟ್ರಿಬ್ಯೂಷನ್ ಬಗ್ಗೆ ಇವತ್ತು ಜನರಿಗೆ ಇದನ್ನ ತಿಳುವಳಿಕೆ ಹೇಳಿ ಅವ್ರ ಕಡೆಯಿಂದ ಅವ್ರದ್ದಾದಂತ ಯೋಗ್ಯತೆ, ಅವರ ಶಕ್ತಾನುಸಾರ ಹತ್ತು ರೂಪಾಯಿ ಕೊಡ್ಲಿ, ನಾವೇನು ಇಷ್ಟಂತ ಹೇಳಂಗಿಲ್ಲ. ಸಾವಿರ ಕೊಡೋರು ಸಾವಿರ ಕೊಡ್ಲಿ, ಹತ್ತು ರೂಪಾಯಿ ಕೊಡೋ ಹತ್ತು ರೂಪಾಯಿ ಕೊಡ್ಲಿ, ಲಕ್ಷ ಕೊಡೋರು ಲಕ್ಷ ಕೊಡ್ಲಿ. ಯಾಕಂದ್ರೆ ಅವ್ರಿಗೆ ಇದು ಒಂದು ತಿಳುವಳಿಕೆ ಮೂಡಬೇಕು. ಇಲ್ಲಪ್ಪ ಇಂಥದ್ದು ಒಂದು ಕೆಲಸ, ಯಾಕಂದ್ರೆ ಇಲ್ಲಾಂದ್ರೆ ಏನಾಗತ್ತೆ, ಯಾವ ಪಾದಯಾತ್ರೆ ನಡೀತಿರ್ತಾವ, ಇದೊಂದು ಪಾದಯಾತ್ರೆ ಹೋಯ್ತೆ ಅಂತ ಗೊತ್ತಾದ್ರೆ ಜನರಿಗೆ ತಿಳುವಳಿಕೆ ಇದ್ರ ಬಗ್ಗೆ ಜ್ಞಾನ ಮೂಡಲಿಲ್ಲ ಅಂದ್ರೆ ಇಂಥವು ಎಷ್ಟೋ ಆದು ಓದು ಅನ್ನಂಗೆ ಆಗುತ್ತೆ. ದಯವಿಟ್ಟು ಈ ಒಂದು ಕಾರ್ಯದಲ್ಲಿ ಇವತ್ತು ಇಲ್ಲಿ ನಾವು ಸೇರಿರ್ತಕ್ಕಂಥ ಬೆರೆ ಎಣಿಕೆ ಬೆರೆ ಎಣಿಕೆಯಷ್ಟು ಜನ ಇದನ್ನ ಸಾವಿರವಾಗಿ ಲಕ್ಷವಾಗಿ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ ಅನ್ನೋ ಒಂದು ಪಣತೊಟ್ಟು ಆ ಒಂದು ಆತ್ಮವಿಶ್ವಾಸದಿಂದ ನಾವೆಲ್ಲರೂ ಮುನ್ನುಗ್ಗೋಣ ಅಂತ ತಿಳಿಸಿ ನನ್ನ ನಾಲ್ಕು.